ಇವತ್ತಿನ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನ ಅರೈವಲ್ಸು ಹಾಗೂ ಮಹಾರಾಷ್ಟ್ರ ಆನಿಯನ್, ಅದ್ರ ಜೊತೆಗೆ ಕರ್ನಾಟಕ ಆನಿಯನ್ಗೆ ಎಷ್ಟು ರೇಟ್ ನಡೀತಾ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆಯೇ ನಾನು ಫಸ್ಟು ಇನ್ನೊಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ರೇಟ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ಹೋಗಿ ಚೆಕ್ ಮಾಡಿದ್ವೋ ಪ್ಲೀಸ್ ಚೆಕ್ ಮಾಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 21/4/2025. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವಾಗ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ಟಾಪ್ ರೇಟ್ನ ನಾವು ಗಮನಿಸ್ತಾ ಹೋಗೋಣ. ಹಾಗೆಯೇ ಮಹಾರಾಷ್ಟ್ರ ಆನಿಯನ್ಗೆ ಎಷ್ಟೆಲ್ಲ ರೇಟ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇದೆ, ಹಾಗೆ ಕರ್ನಾಟಕ ಆನಿಯನ್ಗೆ ಎಷ್ಟು ರೇಟು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದು ನಮ್ಮ ಕರ್ನಾಟಕ ಆನಿಯನ್ನ ನಾವು ನೋಡ್ತಾ ಹೋಗೋಣ. VIJAYAPURA ಆನಿಯನ್ಗೆ 500ರಿಂದ 1500 ತನಕ ನಡೀತಾ ಇದೆ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆ ಚಿತ್ರದುರ್ಗದ ಆನಿಯನ್ಗೆ 500ರಿಂದ 1000 ರೂಪಾಯಿ ತನಕನೂ ನಡೀತಾ ಇದೆ. ಹಾಗೆಯೇ ನಾವು ಇವಾಗ ಮಹಾರಾಷ್ಟ್ರ ಆನಿಯನ್ನ ನೋಡ್ತಾ ಹೋಗೋಣ. ಫುಲ್ ಬಿಗ್ ಸೈಜ್ಗೆ 1600ರಿಂದ 1800 ರೂಪಾಯಿ ನಡೀತಾ ಇದೆ. ಬಿಗ್ ಸೈಜ್ ಆನಿಯನ್ಗೆ 1400 ರೂಪಾಯಿಯಿಂದ 1600 ರೂಪಾಯಿ ನಡೀತಾ ಇದೆ. ಮುಕ್ಕಾಲು 1200 ರೂಪಾಯಿಯಿಂದ 1400 ರೂಪಾಯಿ ನಡೀತಾ ಇದೆ. ಮೀಡಿಯಮ್ಮು 1000 ರೂಪಾಯಿಯಿಂದ 1200 ರೂಪಾಯಿ ತನಕ ನಡೀತಾ ಇದೆ. Golta 800 ರೂಪಾಯಿಯಿಂದ 1000 ರೂಪಾಯಿ ತನಕ ನಡೀತಾ ಇದೆ. Golty 300ರಿಂದ 500 ತನಕ ನಡೀತಾ ಇದೆ. ಹಾಗೆ ಜೋಡಿ 200ರಿಂದ 500 ತನಕ ನಡೀತಾ ಇದೆ. ನೋಡಿದ್ರಲ್ವಾ, ಇದಿಷ್ಟು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಈರುಳ್ಳಿಗೆ ಇರುವಂತಹ ಬೆಲೆ ಇದಾಗಿದೆ. ಸೊ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೋಬರೋದ್ರಿಂದ ನಿಮಗೆ ಒಂದು ರೇಟನ್ನು ಫಿಕ್ಸ್ ಮಾಡ್ತಾರೆ, ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿರೋದು. ಇವಾಗ ನಾವು ಒಂದ್ಸತಿ ಟಾಪ್ ರೇಟ್ನ ಗಮನಿಸ್ತಾ ಹೋಗೋಣ. ಬೆಳ್ಳುಳ್ಳಿ 100 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ಇವತ್ತಿನ ಮಾರ್ಕೆಟ್ನ ಈರುಳ್ಳಿ ಟಾಪ್ ರೇಟ್ನ ನೋಡ್ತಾ ಹೋಗೋಣ. 15 ರೂಪಾಯಿಂದ 17 ರೂಪಾಯಿ ತನಕನೂ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇದೆ. ನೀವು ಫ್ರೆಶ್ ಆನಿಯನ್ ತಗೊಬಂದರೆ ಈ ರೇಟ್ ನಡೆಯುತ್ತೆ. ನೋಡಿಕೊಂಡು ನೀವು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದು ಮಾರಬಹುದು. ಇವಾಗ ನಾವು ಶುಂಠಿ ರೇಟು ಟಾಪ್ ರೇಟು 27 ರೂಪಾಯಿಂದ 28 ರೂಪಾಯಿ ನಡೀತಾ ಇದೆ. ಇವಾಗ ಆಲೂಗಡ್ಡೆ ರೇಟು 20 ರೂಪಾಯಿ ಕೆಜಿ ನಡೀತಾ ಇದೆ. ಸೊ ಇದಿಷ್ಟು ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಆಗಿದೆ. ರೈತರು ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ತರಬೇಕು ಅಂದರೆ ಮಾರ್ನಿಂಗ್ 9 ಗಂಟೆ ಒಳಗಡೆನೆ ತರಬೇಕು. ಹಾಗೆಯೇ ಎವ್ರಿ ಸಂಡೇನೂ ನಿಮಗೆ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ. ನೀವು ಬೆಳೆದಿರುವಂತಹ ಈರುಳ್ಳಿನ ಸೈಜ್ ವೈಸ್ ಮಾಡಬೇಕು ಅಂದರೆ ಮುಕ್ಕಾಲು, medium, big size, over big size, small size, ಹಾಗೆ ಪುಡಿ, ಈ ರೀತಿ ನೀವು ವೆರೈಟೀಸ್ನ ಮಾಡಿಕೊಂಡು ನೀವು ತಗೊಂಡು ಬಂದರೆ ನಿಮಗೊಂದು ಒಳ್ಳೆ ರೇಟಲ್ಲಿ ನೀವು ಮಾರಬಹುದು ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನಿಮಗೇನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅವರು ನಿಮಗೆ ಎಲ್ಲ ವಿವರಗಳನ್ನು ನೀಡ್ತಾರೆ. ಹಾಗೆಯೇ ರೈತರು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರೋದ್ರಿಂದ ಯಾವ್ಯಾವ ಈರುಳ್ಳಿಗೆ ಯಾವ್ಯಾವ ರೇಟ್ ಇದೆ, ಎಷ್ಟೊತ್ತಿಗೆ ಸವಾಲು ಶುರುವಾಗತ್ತೆ, ಹಾಗೆ ಸವಾಲಲ್ಲಿ ಯಾವ ರೀತಿ ರೇಟನ್ನು ಕೂಗ್ತಾರೆ ಅನ್ನೋದನ್ನ ನಿಮಗೂ ಕೂಡ ಗೊತ್ತಾಗತ್ತೆ. ಹಾಗೆಯೇ ನೀವು ತಂದಿರುವಂತಹ ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಯಾವುದೇ ಆಗಿರ್ಬೋದು, ಒಂದೊಳ್ಳೆ ರೇಟಿಗೆ ನೀವು ಮಾರಬಹುದು. ಅದ್ರ ಜೊತೆಗೆ ಗ್ರಾಹಕರು ಕೂಡ ಇವತ್ತು ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಕಡಿಮೆ ರೇಟು ನಡೀತಾ ಇದೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿಗೆ. ಸೊ ನಿಮಗೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ಅರ್ಧ ಕ್ವಿಂಟಲ್ ಅಂದರೆ 50 kg ಆಗಿರ್ಬೋದು ಅಥವಾ 1 ಕ್ವಿಂಟಲ್ ಆಗಿರ್ಬೋದು, ನಿಮ್ಗೆ ಅಂಗಡಿಗೆ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಕೂಡ ನಿಮಗೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಕ್ವಿಂಟಲ್ ಬೇಕು ಅಥವಾ ಟನ್ಗಟ್ಟಲೆ ಬೇಕು ಅಂದ್ರೂ ಕೂಡ ಕಳಿಸ್ಕೊಡ್ತಾರೆ. ಹಾಗೆಯೇ ಗ್ರಾಹಕರು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬರೋದ್ರಿಂದ ಸೊ ಯಾವ ರೇಟಿಗೆ ಈರುಳ್ಳಿ ವ್ಯಾಪಾರ ಆಗ್ತಿದೆ, ಹಾಗೆಯೇ ನಿಮಗೆ ಯಾವ ರೇಟು ಕಂಫರ್ಟೇಬಲ್ಲು ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ನಿಮಗೆ ಯಾವ ಈರುಳ್ಳಿ ಬೇಕು ಅಂತ ಹೇಳ್ಬಿಟ್ಟು ನೀವೇ ಕೊಂಡ್ಕೊಂಡು ಹೋಗೋದು ಬೆಟರು. ಸೊ ಒನ್ ಟೈಮು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ಇವ್ರ ಜೊತೆ ಮಾತಾಡಿಕೊಂಡು ನೀವು ನಿಮಗೆ ಬೇಕಾಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ಕೊಂಡ್ಕೊಂಡ್ರೆ ನೆಕ್ಸ್ಟ್ ಟೈಮಿಂದ ಅವರೇ ನೀವು ಹೇಳಿರುವಂತಹ ಜಾಗಕ್ಕೆ ಕಳಿಸ್ತಾರೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಇವಾಗ ನಾವು ನೋಡ್ತಿರೋದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು, ಎಷ್ಟು ವೆಹಿಕಲ್ಸ್ ಬಂದಿದೆ ಆ್ಯಂಡ್ ಎಷ್ಟು ಬ್ಯಾಗ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕು. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 37,812 bags ಬಂದಿದೆ, ಪೊಟ್ಯಾಟೊ 20,323 bags ಬಂದಿದೆ, ಗಾರ್ಲಿಕ್ 8,903 ಬಂದಿದೆ, ಜಿಂಜರ್ 621 bags ಬಂದಿದೆ. ಸೊ ಟೋಟಲ್ ಎಷ್ಟು ಬ್ಯಾಗ್ಸ್ ಬಂದಿದೆ ಆ್ಯಂಡ್ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಹಾರಾಷ್ಟ್ರ ಆನಿಯನ್ನು ಮತ್ತು ಕರ್ನಾಟಕದ ಆನಿಯನ್ ಡೀಟೇಲ್ಸ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಹಾಗೆಯೇ WhatsApp ಲಿಂಕ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಅದ್ರ ಜೊತೆಗೆ ಫಸ್ಟ್ ಕಮೆಂಟು WhatsApp link ಆಗಿರುತ್ತೆ. ನಿಮ್ಗೇನಾದರೂ ಡೌಟ್ ಇದ್ದರೆ WhatsApp ಲಿಂಕ್ನಲ್ಲಿ ಕ್ಲಿಕ್ ಮಾಡಿ ಗ್ರೂಪಲ್ಲಿ ಜಾಯ್ನ್ ಆಗಿ, ಅದರಲ್ಲಿ ಡೇಟ್ ಟು ಡೇಟ್ ಅಪ್ಡೇಟ್ ಬರ್ತಾನೆ ಇರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.